ಮಂಡ್ಯದ ಮದ್ದೂರಿನಲ್ಲಿ ಎಂಎಲ್ಸಿ CT Ravi ಹೇಳಿಕೆ ಕೊಟ್ಟಿದ್ದಾರೆ. ಸತ್ಯ ಹೇಳಿದ್ರೆ ನಮ್ಮ ಮೇಲೆ FIR ಹಾಕ್ತಾರೆ, ಹಾಗಂತ ಸತ್ಯ ಹೇಳೋದನ್ನ ನಿಲ್ಲಿಸೋದಕ್ಕೆ ಆಗತ್ತಾ ಅಂತ ಹೇಳಿ CT Ravi ಪ್ರಶ್ನೆ ಮಾಡಿದ್ದಾರೆ. ಗಣಪತಿಯ ಮೇಲೆ ಕಲ್ಲು ಹೊಡೆದ್ರೆ ಸಹಿಸ್ಕೊಳ್ಬೇಕಾ, ಅವರ ಮೇಲೆ ಕಲ್ಲು ಹೊಡೆದ್ರೆ ಸಹಿಸಿಕೊಳ್ತಾರಾ ಅಂತ ಹೇಳಿ ಇಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಅವರು ಸಹಿಸಿಕೊಳ್ಳೋದಾದ್ರೆ ಸಹನೆ ಪಾಠ ಮಾಡ್ಲಿ. ಮಂಡ್ಯದ ಮದ್ದೂರಿನಲ್ಲಿ ಎಂಎಲ್ಸಿ CT Ravi ಈ ರೀತಿಯಾದ ಹೇಳಿಕೆ ಕೊಟ್ಟಿದ್ದಾರೆ. ಆಕ್ಷನ್ಗೆ ರಿಯಾಕ್ಷನ್ ಇದ್ದೇ ಇರುತ್ತೆ ಅಷ್ಟೇ. FIR ಬಗ್ಗೆ ನಮ್ಮ ವಕೀಲರು ತಲೆ ಕೆಡಿಸ್ಕೊಳ್ತಾರೆ. ಮತೀಯ ಗ್ರಂಥಗಳ ನಡುವಿನ ವ್ಯತ್ಯಾಸದ ಬಗ್ಗೆ SIT ಅಧ್ಯಯನ ನಡೆಯಲಿ, ಆಕ್ಷನ್ಗೆ ರಿಯಾಕ್ಷನ್ ಇರುತ್ತೆ ಅಷ್ಟೇ. FIR ಬಗ್ಗೆ ನಮ್ಮ ವಕೀಲರು ತಲೆ ಕೆಡಿಸಿಕೊಳ್ತಾರೆ ಅನ್ನೋದಾಗಿ ಮಂಡ್ಯದ ಮದ್ದೂರಿನಲ್ಲಿ ಎಂಎಲ್ಸಿ CT Ravi ಹೇಳಿಕೆ ಕೊಟ್ಟಿದ್ದಾರೆ.
ಈ ಕಲ್ಲು ಈಗ ಸತ್ಯ ಹೇಳಿದ್ದಕ್ಕೆ FIR ಹಾಕ್ತಾರೆ ಅಂತಂದರೆ ಸಾವಿರ ಸತ್ಯ ಹೇಳೋದು ನಿಲ್ಸೋಕ್ಕಾಗತ್ತಾ? ನಾನೇನು ಹೇಳಿದ್ದೀನಿ, ನೀವು ಕಲ್ಲು ಹೊಡೆದ್ರೆ ಸಹಿಸ್ಕೊಳ್ಬೇಕಾ? ಅವ್ರು ಕಲ್ಲು ಹೊಡೆದ್ರೆ, ಗಣಪತಿ ಮೆರವಣಿಗೆ ಕಲ್ಲು ಹೊಡೆದ್ರೆ ಸಹಿಸ್ಕೋಬೇಕಾ? ಅವ್ರ ಬಗ್ಗೆನೂ ಹಾಗೆ ಮಾಡಿದ್ರೆ ಸಹಿಸ್ಕೋತಾರ ಅವರು? ಅವರ ದೇವ್ರ ಬಗ್ಗೆ ಹಾಗೆ ಮಾಡಿದ್ರೆ ಅವ್ರು ಸಹಿಸ್ಕೋತಾರ? ಸಹಿಸ್ಕೊಳ್ತೀವಿ ಅಂತ ಹೇಳೋದಾದರೆ ಸಹನೆ ಪಾಠ ನಮಗೂ ಹೇಳಿ. ಆ್ಯಕ್ಷನಿಗೆ ರಿಯಾಕ್ಷನ್ ಇರುತ್ತೆ ಅಂತ ಹೇಳಿದ್ದಾನೆ. ಅದಕ್ಕೆ ಇವತ್ತಿಗೂ ಬದ್ಧ ನಾನು. ಕೇಸು ಅದಕ್ಕೆ ಸಂಬಂಧಪಟ್ಟಂತೆ ನಾವು ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಿರೋರು, ಸಂವಿಧಾನಾತ್ಮಕ ಮಾರ್ಗದಲ್ಲೇ ಕೇಸಿಗೆ ಏನು ಮಾಡಬೇಕು ಅನ್ನೋದನ್ನು ನಮ್ಮ ವಕೀಲರ ತಂಡ ತೀರ್ಮಾನ ಮಾಡುತ್ತೆ. ನಾ ಅದಕ್ಕೇನು ತಲೆ ಕೆಡ್ಸ್ಕೊಳಲ್ಲ. ಮದ್ದೂರು ಜನರ ಜೊತೆಗಿದೆ. ಹೌದು, ಈ ಕಲ್ಲು ಹೊಡೆದ್ರು ಹೊಡೆಸ್ಕೋಬೇಕಾ? ಪಾಕಿಸ್ತಾನ ಜಿಂದಾಬಾದ್ ಅಂದರೆ ಅನ್ಸ್ಕೋಬೇಕಾ? ಇಲ್ಲ ಅನ್ನ ತಿನ್ನೋನು ದೇಶಕ್ಕೆ ದ್ರೋಹ ಮಾಡುವ ಘೋಷಣೆ ಕೂಗ್ತಾನೆ ಅಂತೇಳಿದರೆ ಯಾವ ದೇಶಭಕ್ತ ಸಹಿಸ್ಕೊಳ್ತಾನೆ? ಚಿಕ್ಕ ಮಕ್ಕಳು ಗಣಪತಿ ವಿಗ್ರಹ ಆದಮೇಲೆ ಉಗಿತಾರೆ ಅಂದರೆ ಅವರು ಎಲ್ಲಿಂದ ಕಲ್ತರು? ಯಾರು ಅವ್ರಿಗೆ ಪಾಠ ಕಲಿಸಿದವರು? ಆ ರೀತಿ ದುರ್ಬೋಧೆಯನ್ನು ಬಿತ್ತಿರೋರು ಯಾರು? ಅವರಿಗೆ ಅವ್ರನ್ನ ತನಿಖೆ ಆಗಬೇಕಲ್ವಾ ದುರ್ಬೋಧೆ ಬಿತ್ತೋರಿಗೆ? ಅದಕ್ಕೆ ಕಾರಣ ಇದೆ. ಕಾರಣ ಹೇಳೋಕೆ ಯಾರೂ ತಯಾರಿಲ್ಲ. ಕಾರಣ ಏನು ಅಂದರೆ ಅವ್ರ ಮತೀಯ ಗ್ರಂಥಗಳು ಇಂಥ ದುರ್ಬೋಧೆ ಮಾಡ್ತವೆ. ಮತೀಯ ಗ್ರಂಥಗಳಲ್ಲಿ ಸಹಬಾಳ್ವೆಗೆ ಜಾಗ ಇಲ್ಲ. ಸಹಬಾಳ್ವೆಗೆ ಜಾಗ ಇದ್ದಿದ್ದರೆ ಅಫ್ಘಾನಿಸ್ತಾನದಿಂದ ಸಿಖ್ಖರು ತಮ್ಮ ಮತಗ್ರಂಥ ಎತ್ಕೊಂಡು ಒಡಬರಬೇಕಾಗಿರಲಿಲ್ಲ. ಏನು ಕಾರಣ ಅಂದರೆ ಯಾಕೆ ಇವರೆಲ್ಲರೂ ಒಂದೇ ರೀತಿ ಆಡ್ತಾರೆ? ಅದಕ್ಕೆ ಕಾರಣ ಇದೆ. ಅವ್ರ ಮತೀಯ ಗ್ರಂಥಗಳಲ್ಲಿ ಕಲಿಸ್ತಾರೆ. ಬೇಕಿದ್ದರೆ ನೀವು ಅವ್ರ ಮತೀಯ ಗ್ರಂಥಗಳನ್ನು ಅಧ್ಯಯನ ಮಾಡಲಿಕ್ಕೆ ಒಂದು SIT ಸರ್ಕಾರ ನೇಮಕ ಮಾಡಲಿ ಮತೀಯ ಗ್ರಂಥಗಳನ್ನು, ಹಿಂದೂ ಮತೀಯ ಗ್ರಂಥ.